1, 2, 3 ಮಹಿಳೆಯರನ್ನ ಆಯ್ಕೆ ಮಾಡಿಕೊಂಡು ಚೆನ್ನಾಗಿರೋರಿಗೆ ಮಾತ್ರ ಕೆಲಸ ಕೊಟ್ಟು ನಾನು ಅದನ್ನೊಂದು ಉದ್ಯೋಗ ಸೃಷ್ಟಿ ಮಾಡ್ಕೊಂಡು ಅದು ಕಮರ್ಷಿಯಲ್ ಸೇಲ್ಸ್ ಅಂತ ನಾನು ಮಾಡ್ಕೋಬಾರ್ದು. ಒಂದು ಸಲ ಬೇಜಾರಾಗ್ಬಿಟ್ಟು ಮಾರ್ಕೆಟ್ ಸಿಕ್ಕಿಲ್ಲ. ಮಾರ್ಕೆಟು ಯಾಕಂದರೆ ನಾನು ಎಲ್ಲರನ್ನೂ ಸುಮಾರು ಡಿಸೈನರ್ಸನ್ನು ಅಪ್ರೋಚ್ ಮಾಡಿದೆ. ಚಿಕ್ಕಂದಿನಿಂದ ಮದುವೆ ಆಗೋವರೆಗೂ ತುಂಬ ಪ್ರವಾಸ ಮಾಡಿದೆ. ಯಾಕಂದರೆ ಅಪ್ಪ ಡಾಕ್ಟ್ರ್ ಆಗಿರೋದ್ರಿಂದ ಸೊ ಬಾಂಬೆ ಜಾಸ್ತಿ ಟೈಮ್ ತೆಗ್ದಿದ್ದೀನಿ. ಯಾಕಂದ್ರೆ ನಮ್ಗೆ ತುಂಬ ಬೇಜಾರಾಗೋದೇನೆಂದರೆ ಬಿಜಾಪುರ ಅಂದಿದ ತಕ್ಷಣ ಜನ ಯಾರೂ ಆ ಕಡೆಗೆ ಓ ಬಿಸಿಲು ಊರಲ್ಲಪ್ಪ ನಾವು ಬರಲ್ಲ ಅನ್ನೋದೊಂದು ಏನಿದೆ ಅಲ್ಲ, ಅದನ್ನು ಅಳಿಸ್ಬೇಕು ಅಂತ. ಮುಂಚೆ ನನಗೆ ತುಂಬ ನಡ್ಕೊಂಡು ಓಡಾಡೋಕ್ಕೆ ಚೆನ್ನಾಗಿರ್ತಿತ್ತು. ಸದಾಶಿವನಗರ್ ಒಂದೇ ಸಾಕಾಗಿತ್ತು ನನಗೆ.
ಈಗಂತೂ ಜನ ಕೇಳೇ ಕೇಳ್ತಾರೆ, ರಾಜಕಾರಣಿಯ ಪತ್ನಿ ನೀವು, ಕಂಫರ್ಟ್ ಲೈಫ್ ಇದೆ, ಅದನ್ನ ಬಿಟ್ಟು ಈ ಥರದ್ದೊಂದು ಎಫರ್ಟ್ ಹಾಕೋದಕ್ಕೆ ಯಾಕೆ ಪ್ರಯತ್ನ ಪಟ್ರಿ ಅಂತ ಯಾರು ಕೇಳಿಲ್ವಾ ನಿಮಗೆ?
ಅಲ್ಲ, ಅದು ತುಂಬ ಜನಕ್ಕೆ ಅನ್ನಿಸ್ಬೋದು, ಬಟ್ I think ತುಂಬ ಜನ ಮಾಡ್ತಿರ್ಬೋದು, ತುಂಬ ಜನ ರಾಜಕಾರಣಿಗಳು ವೈಫ್ಗಳು ಮಾಡ್ತಿರ್ಬೋದು ಈ ಥರ. ನಂಗೆ ಗೊತ್ತಿಲ್ಲ. ನಾನಂತರೂ ಒಂದೇನು ಅನ್ಕೊಂಡೆ, ಸಾಯೋಕ್ಕೆ ಮುಂಚೆ ಹುಟ್ಟಿದೀವಿ ಅಂದಮೇಲೆ ಸೊಸೈಟಿಗೆ ಒಂದು ಏನಾದರೂ ಮಾಡಿಬಿಟ್ಟು ಹೋಗಬೇಕು ಅಂತ.
ಸರ್ ಸಪೋರ್ಟ್ ಯಾವ ಥರ ಇದೆ? MB Patil ಅವರು ಈ ಥರದ್ದು ಒಂದು ಪ್ರಯತ್ನವನ್ನ ಮಾಡ್ತೀನಿ ಅಂದಾಗ ಯಾವ ಥರದ ಸಪೋರ್ಟ್ ಕೊಟ್ಟರು ನಿಮಗೆ?
ಅವರು ಇದಕ್ಕೆ ನಗಾಡ್ಕೊಂಡು ಸಪೋರ್ಟ್ ಕೊಟ್ಟಿದ್ದಾರೆ, ಇಲ್ಲ ಅಂತಿಲ್ಲ. ನೀನು ಅವ್ರನ್ನ ಹೇಗೆ ಕನ್ವಿನ್ಸ್ ಮಾಡ್ತೀವೋ ಹೇಗೆ ನಡ್ಸ್ಕೋತೀವೋ ಗೊತ್ತಿಲ್ಲ, ಬಟ್ ಮಾಡ್ತಾ ಇದೆಯಲ್ಲ ಮಾಡು, ಅವ್ರ ಸಪೋರ್ಟ್ ಇದೆ, ಖಂಡಿತವಾಗಿದೆ. ಯಾಕಂದರೆ ನಾನು ಹೇಳ್ದಂಗೆ ಅವರು ಒಂದು ನಮ್ಮ ಮತಕ್ಷೇತ್ರದಲ್ಲಿ ಒಂದು 53 ತಾಂಡಗಳು ಬರುತ್ತೆ. ಸೊ ಆ ತಾಂಡಗಳಿಗೆಲ್ಲ ನಾನು ಆ ಹೆಣ್ಮಕ್ಳಿಗೆ ಸ್ವಲ್ಪ ನಾವು ಹೋಗಿ ಈ ಕೆಲಸ ಒಂದೇ ಕೊಡೋದಲ್ಲ, ಬಟ್ ಅವರಿಗೆ ಅವೇರ್ನೆಸ್ಸು ಬರುತ್ತೆ ಸಾಹೇಬ್ರು ಏನು ಮಾಡಿದ್ದಾರೆ. ಯಾಕಂದರೆ ನಾವು ಇಷ್ಟೋರ್ವರೆಗೂ ಸಾಹೇಬ್ರ ಬಗ್ಗೆ ತಾವು ತಿಳಿದಂಗೆ ನೀರಾವರಿ ಮಾಡಿದ್ದಾರೆ, ಇದ್ರ ಜೊತೆಗೆ ಇದನ್ನು ನಾವು ಸ್ವಲ್ಪ ಕಲಿಸ್ಕೊಟ್ಟು ಇದ್ರ ಮೇಲೆ ಅವ್ರ ಅವಲಂಬನೆ ಹಾಕ್ಕೊಂಡಿದ್ರೆ ಸ್ವಲ್ಪ ಅವರಿಗೆ ವಿಶ್ವಾಸ ಬರಲಿ ಅಂತ ನಾನು ಅದು ಎರಡೂ ಇಟ್ಕೊಂಡಿದ್ದೀನಿ. ವಿಶ್ವಾಸ ಮುಖ್ಯ ಅವ್ರದ್ದು ನಮಗೆ ಆ್ಯಸ್ ಅ ವೋಟರ್ಸ್.
ಹೌದು, ಈ ಥರದ್ದು ಒಂದು ಬಿಸ್ನೆಸ್ಸನ್ನು ಶುರು ಮಾಡುವಾಗ, ಯಾವುದೇ ಈ ಥರದ್ದು ಅಂತಲ್ಲ, ಯಾವುದೇ ಒಂದು ಉದ್ಯಮವನ್ನ ಶುರು ಮಾಡುವಾಗ ಅದರದ್ದೇ ಆದ ಸಮಸ್ಯೆಗಳು, ಗೊಂದಲಗಳು ಇದ್ದೇ ಇರ್ತವೆ. ಸೊ ನಿಮ್ಮ ಈ ಸಂಸ್ಥೆಯನ್ನು ಹುಟ್ಟು ಹಾಕುವಾಗ ಯಾವ ಥರದ ಸಮಸ್ಯೆ ನಿಮ್ಮನ್ನು ಕಾಡಿತ್ತು?
ಸಮಸ್ಯೆ ಇವತ್ತಿಗೂ ಇದೆ. ಇದು ನಾನು ಬಿಸ್ನೆಸ್ ಅಂತ ಶುರು ಮಾಡ್ಕೊಳ್ಳಿಲ್ಲ. ನಾನು ಶುರು ಮಾಡ್ಕೊಂಡಿರೋದೇನೆಂದರೆ ಇದು 1, 2, 3 ಮಹಿಳೆಯರನ್ನ ಆಯ್ಕೆ ಮಾಡಿಕೊಂಡು ಚೆನ್ನಾಗಿರೋರಿಗೆ ಮಾತ್ರ ಕೆಲಸ ಕೊಟ್ಟು ನಾನು ಅದನ್ನೊಂದು ಉದ್ಯೋಗ ಸೃಷ್ಟಿ ಮಾಡ್ಕೊಂಡು ಅದು ಕಮರ್ಷಿಯಲ್ ಸೇಲ್ಸ್ ಅಂತ ನಾನು ಮಾಡ್ಕೋಬಾರ್ದು. ಪ್ರತಿಯೊಂದು ಲಂಬಾಣಿ ಹೆಣ್ಮಗಳ ಜೊತೆಗೆ ಇದು ಹುಟ್ಟಿ ಬಂದಿರತಕ್ಕಂಥ ಕಲೆ. ಸೊ ನಾನು ಅಂದ್ಕೊಂಡಿರೋದೇನೆಂದರೆ ಇವಾಗ ಕೆಲವು ಜನ ಓದಿದ್ದಾರೆ, ಕೆಲವೊಬ್ಬರು ಜಾಬ್ ಮಾಡೋಕ್ಕೆ ಹೋಗ್ತಾರೆ, ಅವ್ರನ್ನ ಬಿಟ್ಬಿಟ್ಟು ಯಾರು ಮನೆಗಳಲ್ಲಿ ಇರ್ತಾರೋ ಅವರು ಅಡುಗೆ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ಅವ್ರು ಫ್ರೀ ಇರ್ತಕ್ಕಂಥ ಟೈಮಲ್ಲಿ ಈ ಕಸೂತಿಯನ್ನು ಇವತ್ತು ನಾವು ಸೀರೆ ಕೊಟ್ಟರೆ ಸೀರೆ ಮೇಲೆ, ಡ್ರೆಸ್ ಕೊಟ್ಟರೆ ಡ್ರೆಸ್ ಮೇಲೆ ಹಾಕಿ ಅದರಿಂದ ಅವ್ರ ಉಪಜೀವನ ನಡಿಬೇಕು.
ಅದು ನಮಗೆ ಮಾಡಿಕೊಟ್ರೆ ನಾನು ಅದನ್ನು ಮಾರ್ಕೆಟಿಗೆ ತೊಗೊಂಡೋಗಿ ಅದನ್ನು ಸೇಲ್ ಮಾಡಿ ಬಂದಿರತಕ್ಕಂಥ ದುಡ್ಡನ್ನು ಅವ್ರ ಹೆಸರಲ್ಲೇ FD ಆಗಿ ಇಟ್ಬಿಟ್ಟು ನಾಳೆ ಅವ್ರು ಬರ್ತಾ ಎಮರ್ಜೆನ್ಸಿ ಟೈಮಲ್ಲಿ ಅವ್ರಿಗೆ ಯೂಸ್ ಆಗಲಿ ಅಂತ ನಾನು ಮಾಡಿರೋದೇ ವಿನಃ ನಾನು ಒಂದು 4 ಜನನ ಇಟ್ಕೊಂಡ್ಬಿಟ್ಟು ನಾನೇನೋ ಪ್ರೊಡಕ್ಷನ್ ಮಾಡಿ ಸೇಲ್ ಮಾಡಿ ಪ್ರಾಫಿಟ್ ಮಾಡಿಕೊಂಡು ನನ್ನ ಹೆಸರು ಮಾಡ್ಕೋಬೇಕು ಅಂತ ನಾನು ಇದನ್ನು ಶುರು ಮಾಡಿಲ್ಲ. ಸೊ ಅದಕ್ಕೆ ಇರ್ತಕ್ಕಂಥ ಸಾಕಷ್ಟು ಕಷ್ಟಗಳನ್ನು ಇನ್ನೂವರೆಗೂ ಅನುಭವಿಸ್ತಾ ಇದ್ದೀನಿ.
ಸೊ ಈ ಉದ್ಯಮಕ್ಕೆ ಬಂದ ಮೇಲೆ ಯಾವುದಾದ್ರೂ ಒಂದು ನೆನಪಿನಲ್ಲಿ ಉಳಿಯುವಂತಹ ಘಟನೆಗಳು ಆಗಿದ್ದಿದೆಯಾ?
ನೆನಪಿಡ್ತಕ್ಕಂಥದ್ದು ಒಂದು ಹೇಳ್ಬೋದು, ನಾನು ಕೋವಿಡ್ ಟೈಮಲ್ಲಿಯೂ ಈ ಕೆಲಸವನ್ನು ನಿಲ್ಲಿಸಲಿಲ್ಲ. ಯಾಕಂದ್ರೆ ತುಂಬ ಕಷ್ಟ ಇತ್ತು ಅವಾಗ. ಅವರು ಹೊರಗಡೆ ಬರೋಂಗಿರಲಿಲ್ಲ, ನಾವು ಹೊರಗಡೆ ಬರೋಂಗಿರಲಿಲ್ಲ. ಆವಾಗಲೂ ಸಹ ನಾನು ಈ ಉದ್ಯೋಗವನ್ನು ಕೊಟ್ಬಿಟ್ಟು ಅವ್ರ ಕೈಯಿಂದ ನಡೆಸಿದ್ದೀನಿ. ಅವರಿಗೆ ಡೈಲಿ ವೇಜಸನ್ನು ಕೊಟ್ಬಿಟ್ಟು ಅವರಿಗೆ ಕೆಲಸವನ್ನು ಕೊಟ್ಟಿದ್ದೀನಿ. ಅದು ಒಂದೇನೆಂದರೆ ಒಂದು ಘಟನೆ ಹೇಳಬೇಕು ಅಂದರೆ, ಒಂದು ಸಲ ಬೇಜಾರಾಗ್ಬಿಟ್ಟು ಮಾರ್ಕೆಟ್ ಸಿಕ್ಕಿಲ್ಲ. ಮಾರ್ಕೆಟು ಯಾಕಂದರೆ ನಾನು ಎಲ್ಲರನ್ನೂ ಸುಮಾರು ಡಿಸೈನರ್ಸನ್ನು ಅಪ್ರೋಚ್ ಮಾಡಿದೆ. ಎಲ್ಲ ಇದ್ದಾರೆ, ನನ್ನ ಹೆಸರು ತೊಗೊಳ್ಳೋದು ಬೇಡ, ನಿಮಗೂ ಗೊತ್ತು ಇಂಡಿಯಾದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಜನ ಇದ್ದಾರೆ. ಇವತ್ತು ರಿತು ಕುಮಾರ್ ಅವರು ಇದ್ದಾರೆ, ಎಲ್ಲ ಅವ್ರು ನೀವು ನೋಡ್ತೀರಿ, ಅವ್ರ ಉಡುಗೆ ತೊಡುಗೆಗಳಲ್ಲೂ ಈ ಲಂಬಾಣಿ ಆರ್ಟನ್ನು ರಾಜಸ್ಥಾನದಿಂದ ತೊಗೊಂಡ್ಬಿಟ್ಟು ಅದನ್ನು ಅಳವಡಿಸ್ಕೊಂಡಿದ್ದಾರೆ. ಬಟ್ ನಾನು ಅವ್ರನ್ನ ಅಪ್ರೋಚ್ ಆದಾಗ ಅವ್ರು ಯಾರು ಬಿಜಾಪುರ ಅಂದಿದ ತಕ್ಷಣ ಒಂದು ಅದಕ್ಕೆ ಬರಲ್ಲ, ಸೆಕೆಂಡ್ ಥಿಂಗ್ ಈ ವರ್ಕ್ ನೋಡಿದ ತಕ್ಷಣ ನಾವು ಯಾರೂ ಬಂದು ಫಾರ್ ಅ ಕಾಸ್ ಅಂತ ದೊಡ್ಡ ಡಿಸೈನರ್ಸ್ ಯಾರೂ ಫಾರ್ ಅ ಕಾಸ್ ಬಂದು ವರ್ಕ್ ಮಾಡಲ್ಲ. ಅದರಿಂದಾಗಿ ನನಗೊಂದು ಘಟನೆ ನೆನಪಿರೋದು, ಈ ಸೀಮಾ ಅವರು ಸ್ವಲ್ಪ ಕೋವಿಡ್ ಟೈಮಲ್ಲಿ ಹೋಗಿ ಮಗಳ ಮನೇಲಿ ಸಿಕ್ಕಾಕೊಂಡ್ಬಿಟ್ರು ಕೆನಡಾದಲ್ಲಿ. ಸೊ ಅವರಿಗೆ ವಾಪಸ್ ಬರೋಕ್ಕೆ ಆಗಲಿಲ್ಲ, ಫ್ಲೈಟ್ಸ್ ಎಲ್ಲ ಕ್ಲೋಸ್ ಆಗಿರೋದ್ರಿಂದ. ನಾನೊಂದು ಸುಮಾರು ಒಂದು ಏನಿಲ್ಲ ಅಂದರೂ ಒಂದು 60 ಪ್ರಾಡಕ್ಟ್ಸ್ ಇತ್ತು. ಸೊ ಬೇಜಾರು ಮಾಡ್ಕೊಂಬಿಟ್ಟು ಒಂದಿನ 60 ಪ್ರಾಡಕ್ಟ್ಸನ್ನು ದಾನ ಮಾಡಿಬಿಟ್ಟಿದ್ದೀನಿ. ಇದು ಆಗಲ್ಲ, ನಾನು ಮುಚ್ಚಿಬಿಡ್ತೀನಿ ಇದನ್ನು, ಇನ್ನು ಮುಂದೆ ನನ್ನ ಕೈಯಿಂದ ಇದು ಆಗಲ್ಲ ಅಂತ 60 ಪ್ರಾಡಕ್ಟ್ಸನ್ನು ನಾನು ದಾನ ಮಾಡಿಬಿಟ್ಟಿದ್ದೀನಿ ಅವತ್ತು. ಆಮೇಲೆ ಸೀಮಾ ಬಂದ ತಕ್ಷಣ ನನ್ನನ್ನು ಇವತ್ತಿನವರೆಗೂ ಬೈಸ್ಕೋತಾ ಇದ್ದೀನಿ ಅಷ್ಟೆ.
ಸೊ ನಿಮಗೆ ಇದೊಂದೇ ಆಸಕ್ತಿ ಇರುವಂತಹದ್ದಾ ಅಥವಾ ನಿಮಗೆ ಬೇರೆ ಯಾವುದಾದ್ರೂ ಆಸಕ್ತಿಕರ ವಿಷಯ ಅಥವಾ ವಿಚಾರಗಳು ಅಂತ ಇದೆಯಾ?
ನನಗೆ ಪೆಟ್ಸ್ ಅಂದರೆ ಇಷ್ಟ. ನಾನು ಕಾಡಿಗೆ ಹೋಗೋದು ಇಷ್ಟ ನನ್ನ ಮಗನ ಜೊತೆಗೆ. ಅವನ ಜೊತೆಗೆ ಯಾವಾಗಲೂ ಕಾಡಿಗೆ ಹೋಗ್ತೀನಿ. ಆಮೇಲೆ ನನಗೆ ಮನೇಲಿ ಒಂದು 14 ನಾಯಿಗಳಿದೆ, ಇಲ್ಲಿ 5, ಅಲ್ಲಿ 7. ಸೊ ಯಾವತ್ತೂ ನಾನು ಅವ್ರ ಜೊತೆಗೆ ಇರ್ತೀನಿ. ಅದು ಬಿಟ್ಟರೆ ಅಡುಗೆ, ಮೇನ್ is ಅಡುಗೆ.
ಓಕೆ, ಇದ್ರ ನಡುವೆ ಕೇಳಲೇಬೇಕಾಗಿರೋದು, ನಾವು ಪ್ರವಾಸಿ ಪ್ರಪಂಚದ ವಿಚಾರದಲ್ಲಿ ಮಾತಾಡೋದಾದ್ರೆ, ಸೊ ನಿಮ್ಮ ಪ್ರವಾಸಿ ಜೀವನ ಹೇಗಿದೆ ಮ್ಯಾಮ್?
ನನ್ನ ಪ್ರವಾಸ ಇವಾಗ ನಾನು ಚಿಕ್ಕಂದಿನಿಂದ ಮದುವೆ ಆಗೋವರೆಗೂ ತುಂಬ ಪ್ರವಾಸ ಮಾಡಿದೆ. ಯಾಕಂದರೆ ಅಪ್ಪ ಡಾಕ್ಟ್ರ್ ಆಗಿರೋದ್ರಿಂದ. ಸೊ ಬಾಂಬೆ ಜಾಸ್ತಿ ಟೈಮ್ ತೆಗ್ದಿದ್ದೀನಿ ಬಾಂಬೆಯಲ್ಲಿ. ಸೊ ನನಗೆ ತುಂಬ ಹವ್ಯಾಸ ಇದೆ ತಿರುಗಾಡಬೇಕು, ನೋಡಬೇಕು ಅಂತ, ಬಟ್ ಇಂಡಿಯಾದಲ್ಲಿ.
ಇಂಡಿಯಾ ನೋಡಬೇಕು ಅಂತ. ಏನು ಎಷ್ಟು ಸಾಧ್ಯ ಇದ್ದಷ್ಟು ಎಕ್ಸ್ಪ್ಲೋರ್ ಮಾಡೋಣ ಇಂಡಿಯಾ ಅಂತ. ಹಿಸ್ಟಾರಿಕಲಿ ನಂಗೆ ತುಂಬ ಇಂಟ್ರೆಸ್ಟ್ ಇದೆ.
ಯಾವುದೆಲ್ಲ ಮೇನ್ ಪ್ಲೇಸ್ ನೀವು ಕರ್ನಾಟಕದಲ್ಲಿ ಅಥವಾ ಇಂಡಿಯಾದಲ್ಲಿ ಕವರ್ ಮಾಡಿರುವಂತಹ ಪ್ರಮುಖ ಜಾಗಗಳ ಬಗ್ಗೆ ಹೇಳೋದಾದ್ರೆ?
ಅಮೃತ್ಸರ್, ಜೋಧ್ಪುರ್, ಜೈಪುರ್, ರಾಜಸ್ಥಾನ ಆ ಕಡೆಗೆ ಹೋಗಿದ್ದೀನಿ. ನಂಗೆ ತುಂಬ ಇಂಟ್ರೆಸ್ಟು ಹಿಸ್ಟ್ರಿ ಅಂದರೆ. ಪ್ಲಸ್ ಇಲ್ಲೂ ಕೂಡ ನನಗೆ ಮೇಲ್ಕೋಟೆಗೆ ತುಂಬ ಹತ್ಸೊತ್ತಿಗೆ ಹೋಗಬೇಕು ಹೋಗಬೇಕು ಅನ್ಸೋ ಜಾಗ ಮೇಲ್ಕೋಟೆ. ಇಲ್ಲಿ ಹಿಂದೂಪುರದಲ್ಲಿ ಲೇಪಾಕ್ಷಿ ದೇವಸ್ಥಾನ, ಅಲ್ಲಿಗೂ ಹೋಗ್ಬೇಕನ್ಸುತ್ತೆ. ಸೊ ಒಟ್ಟಿನಲ್ಲಿ ಎಲ್ಲೆಲ್ಲಿ ಹಿಸ್ಟಾರಿಕಲ್ ಆಗಿದೆ ಅಲ್ಲಿ ವಿಸಿಟ್ ಮಾಡ್ಬೇಕಂತ ನಂಗೆ ತುಂಬ ಆಸೆ.
ಬಿಜಾಪುರ ಪ್ರವಾಸೋದ್ಯಮದ ಬಗ್ಗೆ ಏನು ಅನ್ಸುತ್ತೆ?
ಆರ್ಕಿಟೆಕ್ಚರ್.
ಸೊ ಯಾವ ಥರ ಆಕ್ಟಿವ್ ಆಗಿದೆ ಅನ್ಸುತ್ತಾ?
ಬಿಜಾಪುರ ಪ್ರವಾಸೋದ್ಯಮದ ಬಿಜಾಪುರಲ್ಲಿ ತಾವು ನೋಡ್ತಕ್ಕಂಥ ಎಷ್ಟೊಂದು ಜಾಗಗಳಿದೆ, ಅದ್ರ ಹಿಸ್ಟ್ರಿ ಏನಿದೆ, ಆ ಡೆಕ್ಕನ್ ಹಿಸ್ಟ್ರಿ ಅನ್ನೋದು ತುಂಬ ಮಹತ್ವದ್ದು. ಸೊ ಅದನ್ನು ಇನ್ನೂ ಕೆಲವು ಮಾನ್ಯುಮೆಂಟ್ಸನ್ನು ನಾನು ನೋಡದೇ ಇರೋದನ್ನು ಕೂಡ ಇವಾಗಲೂ ಹೋಗಿ ಹೋಗಿ ಅದನ್ನು ಸ್ಟಡಿ ಮಾಡಿ ನಾನು ನೋಡಿ ಬರ್ತೀನಿ. ನಂಗೆ ತುಂಬ ಇಂಟ್ರೆಸ್ಟ್ ಇದೆ ಅದರಲ್ಲಿ ಹೋಗಿ. ಅದರಲ್ಲಿನೂ ನಮಗೆ ಈ ಅಟ್ರ್ಯಾಕ್ಟ್ ಮಾಡ್ತಕ್ಕಂಥ ಇವಾಗ ಪ್ರಾಬ್ಲಮ್ ಏನಿರೋದಂದರೆ ಹಾಸ್ಪಿಟ್ಯಾಲಿಟಿ. ನನ್ನ ಮಗ ಹಾಸ್ಪಿಟ್ಯಾಲಿಟಿ ಮಾಡಿರೋದ್ರಿಂದ ಒಂದು ಯಾವುದಾದ್ರೂ ಒಳ್ಳೆ ಹೋಟೆಲ್ ಮಾಡಿದ್ರೆ, ಆಮೇಲೆ ಈಗ ಏರ್ಪೋರ್ಟು ರೆಡಿ ಆಗ್ತಾ ಇದೆ, ರೆಡಿ ಆದರೆ ಮೋಸ್ಟ್ಲಿ ನಮಗೆ ತುಂಬ ಇಂಟರ್ನ್ಯಾಷನಲ್ ಟೂರಿಸ್ಟು ಬರ್ಬೋದು. ಸೊ ಅದನ್ನು ಬಿಜಾಪುರನ ಜಾಸ್ತಿ ಫೋಕಸ್ ಮಾಡೋಣ ಅಂತ ನಾನು ನನ್ನ ಮಗ ಇಬ್ಬರು ಯೋಚನೆ ಮಾಡ್ತಾಯಿದ್ದೀವಿ. ಯಾಕಂದ್ರೆ ನಮ್ಗೆ ತುಂಬ ಬೇಜಾರಾಗೋದೇನೆಂದರೆ ಬಿಜಾಪುರ ಅಂದಿದ ತಕ್ಷಣ ಜನ ಯಾರೂ ಆ ಕಡೆಗೆ ಓ ಬಿಸಿಲು ಊರಲ್ಲಪ್ಪ ನಾವು ಬರಲ್ಲ ಅನ್ನೋದೊಂದು ಏನಿದೆಯಲ್ಲ ಅದನ್ನು ಅಳಿಸ್ಬೇಕು ಅಂತ. ಯಾಕೆಂದ್ರೆ ನಮ್ಮದು ದ್ರಾಕ್ಷಿ ಬೆಳೆಯೋ ನಾಡು, we are actually equal to Napa Valley.
So ಬೆಂಗಳೂರಿನಲ್ಲಿ ನಿಮಗೆ ಇಷ್ಟವಾಗುವಂತಹ ಪ್ರದೇಶ ಯಾವುದು, ತಾಣ ಯಾವುದು? ಅಂದರೆ ಪ್ರವಾಸಿ ತಾಣ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಯಾವುದದು?
Overall ಬೆಂಗಳೂರು ಅಲ್ಲಿ ನಾನು ಹೇಳಬೇಕಂದ್ರೆ ಸುಮಾರು ಇವಾಗ ಹಸಿರನ್ನು ಕಳ್ಕೊಂಡಿದ್ದೀವಿ. ಮುಂಚೆ ನನಗೆ ತುಂಬ ನಡ್ಕೊಂಡು ಓಡಾಡೋಕ್ಕೆ ಚೆನ್ನಾಗಿರ್ತಿತ್ತು. ಸದಾಶಿವನಗರ್ ಒಂದೇ ಸಾಕಾಗಿತ್ತು ನನಗೆ ಓಡಾಡೋಕ್ಕೆ, ಟ್ರಾಫಿಕ್ ಇರ್ತಾ ಇರಲಿಲ್ಲ ಆವಾಗ. ಇವಾಗ ಅದು ಒಂದು ಮುಜುಗರ ನನಗೆ, ಟ್ರಾಫಿಕ್ ಇರೋದ್ರಿಂದ ಓಡಾಡೋಕ್ಕಾಗಲ್ಲ, ಎಲ್ಲ ಪಾರ್ಕಿಂಗು ರೋಡ್ ಮೇಲೆ ಬಂದುಬಿಟ್ಟಿದೆ ಈಗ. ಹಾಗಾಗಿ ಬಟ್ಟು ಬೆಂಗಳೂರಲ್ಲಿ ಹೇಳಬೇಕು ಅಂದರೆ ಲಾಲ್ಬಾಗ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ.
ವಿದೇಶಗಳ ಬಗ್ಗೆ ಹೇಳೋದಾದ್ರೆ ನೀವು ಕೈಗೊಂಡಿರುವಂತಹ the best ವಿದೇಶಿ ಪ್ರವಾಸ ಯಾವುದು?
ಡೀಪೆಸ್ಟು ನಾನು ಮಾಡಿರೋದು ಏನಂದರೆ ನಮ್ಮ ಅಣ್ಣ ಸ್ಯಾನ್ ಫ್ರಾನ್ಸಿಸ್ಕೋ ಅಲ್ಲಿ ಇರ್ತಾರೆ, ನಾನು ಅಲ್ಲಿಗೆ ಹೋಗಿದ್ದು, ಜಾಸ್ತಿ ಟೈಮ್ ಹೋಗಿರೋದು ಅಲ್ಲಿಗೇನೆ. ಸೊ ಅಣ್ಣನ ಮನೆಗಂತ ಹೋಗಿರೋದು, ನನ್ನ ಕಸಿನು ಮತ್ತು ಅಣ್ಣ ಒಂದೇ ಕಡೆಗೆ ಇರ್ತಾರೆ ಅಲ್ಲಿ. ಸೊ ಅಲ್ಲಿಗೆ ಹೋಗಿರೋದು. ಅದು ಬಿಟ್ಟರೆ ಮಿಕ್ಕಿದ್ದು ಯುರೋಪು ಎಲ್ಲ ಒಂದು ನಾಲ್ಕು ನಾಲ್ಕು ದಿನ ಟೂರ್ ಮಾಡ್ಕೊಂಬಂದಿದ್ದೀನಿ.
MB ಪಾಟೀಲ್ರನ್ನ ಪ್ರವಾಸೋದ್ಯಮ ಸಚಿವರಾಗಿ ಮಾಡಿದ್ರೆ ಏನೇನು ನಿರೀಕ್ಷೆಗಳನ್ನ ಇಟ್ಕೊಳ್ತೀರಿ ಅವ್ರ ಮೇಲೆ?
ನಾನು ಫಸ್ಟು ನಿರೀಕ್ಷೆ ಇಟ್ಕೊಳ್ಳೋದು ಒಂದು ಟ್ರಾನ್ಸ್ಪೋರ್ಟೇಷನ್ ಬಿಜಾಪುರಿಗೆ ಮತ್ತು ಬಿಜಾಪುರದ ಅಲ್ಲಿ ಇರ್ತಕ್ಕಂಥ ಮಾನ್ಯುಮೆಂಟ್ಸ್ ಬಗ್ಗೆ ಯುನೆಸ್ಕೋನಲ್ಲಾಗಲಿ Tourism ಡಿಪಾರ್ಟ್ಮೆಂಟ್ ಆಗಲಿ ಎತ್ತಿ ಹಿಡಿಬೇಕು ಅನ್ನೋದೊಂದೇ ನಂದು ಆಸೆ ಇರೋದು. ಯಾಕಂದರೆ ನಾವು ಯಾವುದೇ ಏರ್ಪೋರ್ಟಲ್ಲಿ ಕಿಯಾಸ್ಕಲ್ಲಿ ನಾನು ನೋಡ್ತಾ ಇರ್ತೀನಿ, ಮೊನ್ನೆ ಹುಬ್ಳಿ ಏರ್ಪೋರ್ಟಲ್ಲಿ ನೋಡಿದೆ, ನಮ್ಮ ಕರ್ನಾಟಕದ ಬಗ್ಗೆ ಅಡ್ವರ್ಟೈಸ್ ಮಾಡಲ್ಲ, ತಮಿಳ್ನಾಡು Tourism ಬಗ್ಗೆ ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ. ಬಿಹಾರ್, ಆಮೇಲೆ ನಾನು ಬಸ್ ಸ್ಟಾಪ್ ಮೇಲೆ ಅಲ್ಲಿ ಬೆಂಗಳೂರಲ್ಲಿ ನೋಡ್ತೀನಿ, ಬಿಹಾರ್ Tourism ಬಗ್ಗೆ ಅಡ್ವರ್ಟೈಸ್ಮೆಂಟ್ ಇದೆ, ಕಚ್ ಬಗ್ಗೆ ಇದೆ, ಅಮಿತಾಬ್ ಬಚ್ಚನ್ ಅವ್ರು ಮಾಡಿರ್ತಕ್ಕಂಥದ್ದಿದೆ. ನಮ್ಮಲ್ಲೂ ತುಂಬ ಬಾಲಿವುಡ್ ಸ್ಟಾರ್ಗಳು, ನಮ್ಮಲ್ಲೂ ಯಾವ ಥರ ಬಾಲಿವುಡ್ ಸ್ಟಾರ್ಗಳಿದ್ದಾರೆ ಆ ಥರ ನಮ್ಮಲ್ಲೂ ಇದ್ದಾರೆ, yash ಅವ್ರು ಇದ್ದಾರೆ, ಯಾರೋ ಇದೆ. ಈ ಪ್ರವಾಸೋದ್ಯಮನ ಆ ಆ್ಯಕ್ಟ್ರುಗಳಾಗಲಿ ನಾವು ತೊಗೊಂಡು ಅವ್ರನ್ನ ಅಂಬಾಸಡರಾಗಿ ಮಾಡಿಕೊಂಡು ನಮ್ಮ ಗೋಲ್ ಗುಂಬಜ್ ಇರ್ಬೋದು, ಬೇಲೂರು ಹಳೆಬೀಡು ಇರ್ಬೋದು, ಹಂಪಿ ಹೊಸಪೇಟೆ ಇರ್ಬೋದು, ಮತ್ತು ನಮ್ಮ ಗದಗ ಹತ್ರ ಲಕ್ಕುಂಡಿ ಅಂತ ಇದೆ, ಸೋ ಮೆನಿ ಪ್ಲೇಸಸ್ಸು, ಅಂಜನಾದ್ರಿ ಬೆಟ್ಟ ಇದೆ ಹೊಸಪೇಟಲ್ಲಿ. ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಯಾಕೆ ಆಗ್ತಿಲ್ಲ ಅನ್ನೋದೊಂದಿದೆ. ಹಾಗೇನಾದರೂ ಇವ್ರಿಗೆ ಅದನ್ನು ಕೊಟ್ಬಿಟ್ರೆ ನಾನು ಫಸ್ಟ್ ಅವ್ರಿಗೆ ಸಪೋರ್ಟ್ ಮಾಡೋದು ನಮ್ಮ ಕರ್ನಾಟಕನ Tourism ಅಲ್ಲಿ ತುಂಬ ಇಕಾನಮಿಕಲಿ ಸಸ್ಟೈನೇಬಲ್ ಮಾಡಬೇಕು ಅಂತ.
ಇದಿಷ್ಟೆಲ್ಲ ಕೇಳಿದ್ಮೇಲೆ ಓವರ್ ಆಲ್ ಒಂದು ಪ್ರಶ್ನೆಯನ್ನ ಕೇಳಲೇಬೇಕು. ಸ್ವಾವಲಂಬಿಯಾಗಿ ಬದುಕಬೇಕು, ಸ್ವಾವಲಂಬಿಯಾಗಿ ಜೀವನವನ್ನ ಕಟ್ಟಿಕೊಳ್ಬೇಕು ಅಂತ ಎಲ್ಲ ಹೆಣ್ಮಕ್ಳು, ಇಂದಿನ ಕಾಲದ ಎಲ್ಲ ಹೆಣ್ಮಕ್ಳು ಬಯಸುವಂಥವ್ರೆ. ಸೊ ಅಂಥವರಿಗೆ ನೀವು ಒಬ್ರು ಮಾರ್ಗದರ್ಶಿಯಾಗಿದ್ದೀರ, ಸ್ಫೂರ್ತಿದಾಯಕವಾಗಿದ್ದೀರಿ. ಸೊ ಅಂಥವರಿಗೆ ಏನೊಂದು ಮಾತನ್ನ ಹೇಳಕ್ ಇಷ್ಟಪಡ್ತೀರಿ, ಏನು ಗೈಡೆನ್ಸ್ ಕೊಡೋಕೆ ಇಷ್ಟಪಡ್ತೀರಿ ಅವ್ರಿಗೆ?
ಧನ್ಯವಾದಗಳು. ಇವಾಗಿನ ಕಾಲದಲ್ಲಿ ಅದು ಭಾಷಣದಲ್ಲಿ ಹೇಳ್ತಾರೆ, ಮಹಿಳೆಯರು ಸಮಾನರು, ಮಹಿಳೆಯರು ಸಮಾನರು ಅಂತ. ಅದು ನನಗನ್ಸೋ ಮಟ್ಟಿಗೆ ಸಮಾನರಾಗೇ ಇದ್ದೀವಿ, ಇಲ್ಲ ಅಂತೇನಿಲ್ಲ. ಅಷ್ಟೇ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಬಂದ ಮೇಲೆ ಒಂದೇ ಒಂದು ಮಹಿಳೆಯರಿಗೆ ಹೇಳೋದು ಇಚ್ಛೆ ಪಡ್ತೀನಿ ಅಂದರೆ, ನಮ್ಮ ನಮ್ಮ ಒಳಗಡೆ ಇರ್ತಕ್ಕಂಥ ಒಬ್ರಿಗೊಬ್ರು ಕೊಡ್ತಕ್ಕಂಥ ರೆಸ್ಪೆಕ್ಟ್ ಉಳೀಲಿ, ಬರ್ತಕ್ಕಂಥ ಜನ್ರೇಷನ್ಗಳಲ್ಲೂ ಕಾಂಪ್ರಮೈಸು, ಒಳ್ಳೆ ಫ್ಯಾಮ್ಲಿ ಲೈಫು ಲೀಡ್ ಮಾಡಲಿ, ಒಳ್ಳೆ ಲೈಫನ್ನು ಲೀಡ್ ಮಾಡಲಿ ಅಂತ ಹೇಳ್ಕೊಡ್ತೀನಿ ಅಷ್ಟೇ ನಾನು.
ಸೊ ತುಂಬಾನೇ ಧನ್ಯವಾದಗಳು ಮ್ಯಾಮ್, ಇಷ್ಟೊತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗಿಯಾಗಿದ್ದಕ್ಕಾಗಿ. ಟ್ರಾವೆಲ್ ಟಾಕ್ ಕಾರ್ಯಕ್ರಮದ ಮೂಲಕ ಸಾಕಷ್ಟು ಮಾಹಿತಿಗಳನ್ನು ನಿಮ್ಮ ಜೀವನದ, ಅದ್ರ ಜೊತೆಗೇನೆ ನಿಮ್ಮ ಉದ್ಯಮದ ಮತ್ತು ಪ್ರವಾಸಿ ಜೀವನದ ಬಗೆಗಿನ ನಿಮ್ಮ ಅನುಭವಗಳನ್ನು ನಮ್ಮ ಜೊತೆ, ನಮ್ಮ ವೀಕ್ಷಕರ ಜೊತೆ ಹಂಚಿಕೊಂಡಿದ್ದೀರಿ. ತುಂಬಾನೇ ಧನ್ಯವಾದಗಳು.
ತುಂಬ ಧನ್ಯವಾದಗಳು ತಾವು ಇಲ್ಲಿವರೆಗೂ ಬಂದು ನನ್ನನ್ನು ಸಂದರ್ಶನ ಮಾಡಿದ್ದಕ್ಕೆ.
ಸೊ ಇದಾಗಿತ್ತು ಪ್ರವಾಸಿ ಪ್ರಪಂಚದ ಇವತ್ತಿನ ಟ್ರಾವೆಲ್ ಟಾಕ್ ಕಾರ್ಯಕ್ರಮ. ಧನ್ಯವಾದಗಳು.
Pravasi Prapancha, Pravasi Prapancha, Pravasi Prapancha, Pravasi Prapancha.